ಓಂ ಗಂ ಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ತಿಲಕ್ ರಾಜ್. ಇವತ್ತಿನ ಸಂಚಿಕೆಯಲ್ಲಿ ಅಕ್ಷಯ ತೃತೀಯ ವಿಶೇಷತೆಯನ್ನು ನೋಡೋಣ. ನೋಡಿ ವೀಕ್ಷಕರೇ, ಅಕ್ಷಯ ತೃತೀಯ ಈ ಬಾರಿ ಎಂದು ಬಂದಿದೆ. ಯಾವಾಗ ಅಕ್ಷಯ ತೃತೀಯ ಇದೆ? ಮೇ ಹತ್ತನೇ ತಾರೀಕು, ಅಂದರೆ ಶುಕ್ರವಾರ ಅಕ್ಷಯ ತೃತೀಯ ಇದೆ. ಬರ್ತಕ್ಕಂಥ ಶುಕ್ರವಾರದಂದು ಅಕ್ಷಯ ತೃತೀಯ ಇದೆ. ಸೊ ಅಕ್ಷಯ ತೃತೀಯದ ಹೊತ್ತು ನಾನು ಹೇಳ್ತಕ್ಕಂಥ ವಸ್ತುಗಳನ್ನು ನೀವು ಮನೆಗೆ ತಂದಿದ್ದೇ ಆದಲ್ಲಿ ನಿಮ್ಮಲ್ಲಿ ಖಂಡಿತವಾಗ್ಲೂ ಬದಲಾವಣೆ ಆಗುತ್ತೆ, ಅದೃಷ್ಟ ನಿಮಗೆ ಬರುತ್ತೆ. ನಾವೆಲ್ಲ ನೋಡಿದ್ದೇವೆ, ಪೇಪರಲ್ಲೆಲ್ಲ ಓದ್ತೀವಿ, ಅಕ್ಷಯ ತೃತೀಯದ ಹೊತ್ತು ನಾವು ಚಿನ್ನವನ್ನು, ಗೋಲ್ಡನ್ನು ತರಬೇಕು ಅಂತ. ಸೊ ನಿಮ್ಮಲ್ಲಿ ಹಣ ಇದ್ದರೆ ಗೋಲ್ಡನ್ನು ತಗೊಂಡು ಬರ್ಬೋದು, ಆದರೆ ಎಲ್ಲರಲ್ಲೂ ಅಷ್ಟೊಂದು ಸಂಪತ್ತು ಇರಲ್ಲ. ಆ ಸಮಯದಲ್ಲಿ ನಾವು ಯಾವ ವಸ್ತುವನ್ನು ತರಬೇಕು? ಆ ಚಿನ್ನಕ್ಕೆ ಸರಿಸಮಾನವಾದ ವಸ್ತುಗಳು ತುಂಬ ಇದೆ. ಆ ವಸ್ತುಗಳನ್ನು ತಂದಾಗ ಮಹಾಲಕ್ಷ್ಮಿಯ ಅನುಗ್ರಹ ಸಿಗ್ತಕ್ಕಂಥದ್ದು. ಸೊ ನೋಡಿ, ನಿಮ್ಮ ಹತ್ರ ಹಣ ಇದ್ದರೆ, ನಿಮ್ಮ ಹತ್ರ ಕ್ಯಾಶ್ ಇದ್ದರೆ ನೀವು ಚಿನ್ನವನ್ನು ತಗೊಂಡು ಬನ್ನಿ, ಅದು ತುಂಬ ಒಳ್ಳೆಯದು. ಆದರೆ ಸಾಲ ಮಾಡಿ, ಬೇರೆಯವ್ರ ಹತ್ರ ಸಾಲ ಮಾಡಿ ತರಬೇಡಿ, ಅದು ಅದೃಷ್ಟ ಆಗಲ್ಲ, ದುರಾದೃಷ್ಟ ಆಗುತ್ತೆ. ಆದ್ದರಿಂದ ನಾನು ಹೇಳ್ತಕ್ಕಂಥ ವಸ್ತುಗಳನ್ನು ತಪ್ಪದೆ ಮನೆಗೆ ತಗೊಂಡು ಬನ್ನಿ, ಹೆಚ್ಚು ಖರ್ಚಾಗಲ್ಲ ಇದಕ್ಕೆ. ನೋಡಿ, ಹಣೆ ಬರ ಫಿಕ್ಸ್, ಹಣೆ ಬರ ಬದಲಾಯಿಸಲು ಯಾರಿಂದಲೂ ಸಾಧ್ಯ ಇಲ್ಲ. ಆದರೆ ವಿಶೇಷ ದಿನಗಳಲ್ಲಿ ಕೆಲವೊಂದು ವಿಶೇಷ ತಂತ್ರಗಳನ್ನು, ಮಂತ್ರಗಳನ್ನು ಮಾಡಿದಾಗ ನಮ್ಮ ಬದುಕಿನಲ್ಲಿ ಬದಲಾವಣೆ ಆಗ್ತಕ್ಕಂಥದ್ದು ಅಂತ ಗ್ರಂಥಗಳಲ್ಲಿ ಬರೆದಿದ್ದಾರೆ. ಅಂದರೆ ಚೇಂಜಸ್ ಆಗ್ಬೋದು ಅವರ ಕರ್ಮಾನುಸಾರ. ಏನಾದರೂ ಕರ್ಮದಲ್ಲಿ ಬ್ಲಾಕೇಜ್ ಇದ್ದರೆ, ಕೆಲವೊಂದು ಸಲ ಬ್ಲಾಕೇಜ್ ಇರುತ್ತೆ, ಅದು ಮನಿ ಬ್ಲಾಕೇಜ್ ಇರ್ಬೋದು. ಆ ಥರ ಬ್ಲಾಕೇಜ್ ಇದ್ದಾಗ ಇಂತಹ ವಿಶೇಷ ದಿನ, ಲಕ್ಷ್ಮಿಗೆ ಪ್ರಿಯವಾದ ಇಂತಹ ವಿಶೇಷ ದಿನ, ಯಾಕಂದರೆ ದುಡ್ಡಿನ ಅಧಿಪತಿ ಯಾರು ಅಂತ ಹೇಳಿದ್ರೆ ಮಹಾಲಕ್ಷ್ಮಿ. ಇಂತಹ ವಿಶೇಷ ದಿನಗಳಲ್ಲಿ ಮಾಡಿದಾಗ ವಿಶೇಷ ಫಲ ಸಿಗ್ತಕ್ಕಂಥದ್ದು. ಮೊದಲಾಗಿ ಅಕ್ಷಯ ತೃತೀಯ ಯಾವಾಗ ಬಂದಿದೆ ಅಂದರೆ ಮೇ ಹತ್ತನೇ ತಾರೀಕು ಶುಕ್ರವಾರ ಅಕ್ಷಯ ತೃತೀಯ ಬಂದಿದೆ. ಪ್ರಾರಂಭ ಆಗ್ತಕ್ಕಂಥದ್ದು ಅಕ್ಷಯ ತೃತೀಯ ಬೆಳಿಗ್ಗೆ ನಾಲ್ಕು ಗಂಟೆ ಹದಿನೇಳು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ, ಯಾವತ್ತು ಶುಕ್ರವಾರ. ಮುಗಿತಕ್ಕಂಥದ್ದು ಮರುದಿನ ಅಂದರೆ ಹನ್ನೊಂದನೇ ತಾರೀಕು ಶನಿವಾರ ಎರಡು ಗಂಟೆ ಐವತ್ತು ನಿಮಿಷಕ್ಕೆ ಮುಗಿತಕ್ಕಂಥದ್ದು. ಆದ್ದರಿಂದ ಫುಲ್ ಡೇ ಸಿಗುತ್ತೆ ನಿಮಗೆ, ಯಾವತ್ತು ಶುಕ್ರವಾರ ಫುಲ್ ಡೇ ಸಿಗುತ್ತೆ. ಸೊ ಶುಕ್ರವಾರ ನಾನು ಹೇಳ್ತಕ್ಕಂಥ ವಸ್ತುಗಳನ್ನು ನೀವು ತರಬೇಕು, ಯಾವ ಸಮಯದಲ್ಲಾದರೂ ತರ್ಬೋದು. ಅದೇ ರೀತಿ ಅಕ್ಷಯ ತೃತೀಯ ಬಂದಿರತಕ್ಕಂಥ ನಕ್ಷತ್ರ ನೋಡಿದ್ದೀರಿ, ರೋಹಿಣಿ ನಕ್ಷತ್ರದಲ್ಲಿ ಬಂದಿದೆ. ಅದೇ ರೀತಿ ವೃಷಭ ರಾಶಿ ರೋಹಿಣಿ ನಕ್ಷತ್ರ, ಅಲ್ಲಿ ರೋಹಿಣಿ ನಕ್ಷತ್ರಕ್ಕೆ ಯಾರ ಅಧಿಪತಿ? ಚಂದ್ರನ ನಕ್ಷತ್ರ. ಅಲ್ಲಿ ವೃಷಭ ರಾಶಿಯ ವೃಷಭ ಲಗ್ನದ ಅಧಿಪತಿ ಶುಕ್ರ. ಇಲ್ಲಿ ವಾರ ಕೂಡ ಶುಕ್ರವಾರ ಬಂದರೆ ತುಂಬ ವಿಶೇಷ, ಅದರ ಜೊತೆಗೆ ಶುಕ್ರನೇ ಅಧಿಪತಿ ಆಗಿರ್ತಕ್ಕಂಥದ್ದು.
ಸೊ ತುಂಬ ವಿಶೇಷ, ಖಂಡಿತವಾಗೂ ಫಲ ಸಿಕ್ಕೇ ಸಿಗುತ್ತೆ. ಆದ್ದರಿಂದ ನೋಡಿ, ಯಾವ ವಸ್ತುಗಳನ್ನು ಮನೆಗೆ ತರಬೇಕು ನೋಟ್ ಮಾಡ್ಕೊಳ್ಳಿ. ನೋಡಿ, ಮೊದಲಾಗಿ ನಮಗೆ ಎಲ್ಲ ಕೆಲಸಕ್ಕೂ ಗುರುವಿನ ಅನುಗ್ರಹ ಬೇಕೇ ಬೇಕು. ಯಾಕಂದರೆ ಗುರು ಎಲ್ಲ ಶಕ್ತಿಗಳು ಬಿಟ್ಟಾಗ ನಮ್ಮನ್ನು ಕಾಯುವ ನೇರಕ್ಕೆ ಗುರು. ಸೊ ಆದ್ದರಿಂದ ಗುರುವಿನ ಅನುಗ್ರಹಕ್ಕಾಗಿ ಮೊದಲಾಗಿ ನೀವು ಅರಶಿನ ಕೊಂಬನ್ನು ತರಬೇಕು ಮನೆಗೆ. ಅರಶಿನ ಕೊಂಬು ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಅರಶಿನ ಕೊಂಬು ಸಿಕ್ಕಿಲ್ಲ ಅಂದರೆ ಅರಶಿನ ಹುಡಿಯನ್ನು ತಗೊಂಡು ಬಂದು ತಗೊಂಡು ಬನ್ನಿ. ಅರಶಿನ ಕೊಂಬು ಸಿಕ್ಕಿದರೆ ಅದನ್ನೇ ಹುಡಿ ಮಾಡ್ಬೋದು. ಅರಶಿನ ಕೊಂಬನ್ನು ನೀವು ಮನೆಗೆ ತರಲೇಬೇಕು. ಅದೇ ಅದೇ ರೀತಿ ಅಲ್ಲಿ ರೋಹಿಣಿ ನಕ್ಷತ್ರ ಬಂದಿರೋದ್ರಿಂದ ವಿಶೇಷವಾಗಿ ಅಕ್ಕಿಯನ್ನು ಮನೆಗೆ ತರಬೇಕು. ನಿಮ್ಮ ಮನೇಲಿ ಆಲ್ರೆಡಿ ಇದ್ದರೆ ಕೂಡ ತಗೊಂಡು ಬನ್ನಿ, ಮನೇಲಿ ಇರುತ್ತೆ ಅಕ್ಕಿ. ತಗೊಂಡು ಬಂದು ಒಂದು ಕೆ ಜಿನ, ಒಂದು ಕಾಲು ಕೆ ಜಿನ, ಐದು ಕೆ ಜಿನ, ನಿಮ್ಗೆ ಎಷ್ಟು ನಿಮಗೆ ಅನುಕೂಲ ಆಗುತ್ತೋ ಅಷ್ಟು ಅಕ್ಕಿಯನ್ನು ನಿಮ್ಮ ಮನೆಗೆ ತಗೊಂಡು ಬನ್ನಿ. ಅದೇ ರೀತಿ ಶುಕ್ರವಾರ ಬಂದಿರುವುದರಿಂದ ವಿಶೇಷವಾಗಿ ಸಕ್ಕರೆಯನ್ನು ಸಕ್ಕರೆಯನ್ನು ತಗೊಂಡು ಬನ್ನಿ ಮನೆಗೆ. ಮೂರನೇ ವಸ್ತು ಯಾವುದು? ಸಕ್ಕರೆ. ಸಕ್ಕರೆಯನ್ನು ತಗೊಂಡು ಬರಲೇಬೇಕು. ಅದೇ ರೀತಿ ಶುಕ್ರನ ಸಂಕೇತವಾಗಿರ್ತಕ್ಕಂತಹ ಲಕ್ಷ್ಮಿಗೆ ಇಷ್ಟವಾಗಿರ್ತಕ್ಕಂಥ ಏಲಕ್ಕಿಯನ್ನು ಏಲಕ್ಕಿಯನ್ನು ಮನೆಗೆ ತಗೊಂಡು ಬನ್ನಿ. ಏಲಕ್ಕಿ ಒಂದು ಪ್ಯಾಕೆಟ್, ಸಣ್ಣ ಪ್ಯಾಕೆಟ್ ಸಿಗುತ್ತೆ, ಅದನ್ನು ತಗೊಂಡು ಬನ್ನಿ. ಅದೇ ರೀತಿ ವಿಶೇಷವಾಗಿ ಆವತ್ತಿನ ದಿನ ನೀವು ಮೊಸರನ್ನು ಮನೆಗೆ ತರಬೇಕು. ಮೊಸರು ನೋಡಿ, ಅದು ಕೂಡ ಲಕ್ಷ್ಮಿಗೆ ಪ್ರಿಯವಾದ ವಸ್ತು, ಯಾವತ್ತು ಅಕ್ಷಯ ತೃತೀಯದ ವಸ್ತು. ಅದೇ ರೀತಿ ಈ ವಸ್ತನ್ನಂತೂ ಮನೆಗೆ ತರಲೇಬೇಕು. ಕೆಲವರು ಸಿಗಲ್ಲ, ಕೆಲವು ಅಂಗಡಿಯಲ್ಲೆಲ್ಲ ಸಿಗಲ್ಲ, ಸ್ವಲ್ಪ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ ಅಥವಾ ಪೂಜಾ ಸಾಮಗ್ರಿ ಅಂಗಡಿಯಲ್ಲಿ ಸಿಗ್ಬೋದು. ಕವಡೆ, ಲಕ್ಷ್ಮೀ ಕವಡೆ ಅಂತ ಸಿಗುತ್ತೆ, ಬಿಳಿ ಕವಡೆ ಅಂತ. ಬಿಳಿ ಕವಡೆ ಎಷ್ಟು ತರಬೇಕು? ಆರು ಕವಡೆ. ಯಾಕಂದರೆ ಶುಕ್ರನಿಗೆ ಆರಂದರೆ ಇಲ್ಲ ಶುಕ್ರ, ಶುಕ್ರನಿಗೆ ಇಷ್ಟವಾದಂಥ ಆರು ಕವಡೆಯನ್ನು ನೀವು ತರಲೇಬೇಕು. ಸೊ ಯಾವುದೆಲ್ಲ? ಅರಶಿನ ಕೊಂಬು, ಅಕ್ಕಿ, ಏಲಕ್ಕಿ, ಮೊಸರು, ಅದೇ ರೀತಿ ಆರು ಕವಡೆ. ಈ ವಸ್ತುಗಳನ್ನು ನೀವು ಮನೆಗೆ ತನ್ನಿ, ನೋಡಿ ಚೇಂಜಸ್ ಯಾವ ರೀತಿ ಆಗುತ್ತೆ ಅಂತ. ಸೊ ನಂಬಿಕೆ ಇದ್ದವರು ಮಾತ್ರ ಇದನ್ನು ಮಾಡಿ. ನಂಬಿಕೆ ಇಲ್ಲ, ಆಗುತ್ತೋ ಇಲ್ಲವೋ, ನಮ್ಮ ಕರ್ಮನೇ ಮುಗ್ದಿಲ್ಲ, ಆ ಥರ ನೆಗೆಟಿವ್ ಮಾತಾಡೋರು ಈ ಇದನ್ನು ಮಾಡಲೇಬೇಡಿ. ಯಾಕಂದರೆ ನೀವು ಯಾವತ್ತೂ ನೆಗೆಟಿವ್ ಮಾತಾಡ್ತಾನೆ ಇರ್ತೀರ, ಆದ್ದರಿಂದ ಅದು ನಿಮಗೆ ಪಾಸಿಟಿವ್ ಆಗಲ್ಲ. ಯಾರಿಗೆಲ್ಲ ನಂಬಿಕೆ ಇದೆ ನಮಗೆ ಮಹಾಲಕ್ಷ್ಮಿ ಅನುಗ್ರಹ ಸಿಗುತ್ತೆ, ಸೊ ಇದು ತಂದರೆ ನಮಗೆ ಒಳ್ಳೆಯದಾಗುತ್ತೆ ಅಂತ ನಂಬಿಕೆ ಯಾರು ಇಟ್ಟಿದ್ದೀರಾ ಅವರು ಮಾತ್ರ ಇದನ್ನು ಮಾಡಬೇಕು. ಸೊ ಕೆಲವೊಂದು ಸಲ ಕರ್ಮಾನುಸಾರ ಕೆಲವರಿಗೆ ಒಂದು ತಿಂಗಳಲ್ಲಿ ಇದರ ಫಲ ಸಿಗ್ಬೋದು, ಕೆಲವರಿಗೆ ಮೂರು ತಿಂಗಳಲ್ಲಿ ಸಿಗ್ಬೋದು, ಕೆಲವರಿಗೆ ಆರು ತಿಂಗಳಲ್ಲಿ ಸಿಗ್ಬೋದು, ಅವರ ಕರ್ಮಾನುಸಾರ. ಆದರೆ ಫಲ ಸಿಕ್ಕೇ ಸಿಗುತ್ತೆ, ಇದಂತೂ ಪಕ್ಕ. ಯಾಕಂದರೆ ಇನ್ನೊಂದು ಅಕ್ಷಯ ತೃತೀಯ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಅಕ್ಷಯ ತೃತೀಯ ಬರುವ ಮೊದಲು ನಿಮಗೆ ಇದರ ಫಲ ಸಿಗುತ್ತೆ. ಸಂಕಲ್ಪ ಮಾಡಿ, ಯಾವುದಾದ್ರೊಂದು ಸಂಕಲ್ಪ ಇಟ್ಕೊಂಡು, ತುಂಬ ಸಂಕಲ್ಪ ಬೇಡ, ಯಾವುದಾದ್ರೂ ನಿಮಗೆ ಬೇಕಿರ್ತಕ್ಕಂಥ ಒಂದು ಸಂಕಲ್ಪ, ಅದು ಉದ್ಯೋಗನ ಮದುವೆನ ಯಾವುದೋ ಒಂದು ಸಂಕಲ್ಪ ಇಟ್ಕೊಂಡು ಈ ವಸ್ತುಗಳನ್ನು ಮನೆಗೆ ತಗೊಂಡು ಬನ್ನಿ. ಆ ಕವಡೆಯನ್ನು ತಂದದನ್ನು ಏನು ಮಾಡಬೇಕಂತ ಕೆಲವರು ಕೇಳ್ತಾರೆ ಕಮೆಂಟ್ಸಲ್ಲಿ. ಸೊ ಕವಡೆಯನ್ನು ತಗೊಂಡು ಬಂದು ಲಕ್ಷ್ಮೀ ದೇವಿಯ ಮುಂದೆ ಇಡಿ. ಲಕ್ಷ್ಮೀ ದೇವಿಯ ಫೋಟೋ ಇರುತ್ತೆ ಮುಂದೆ, ಅಲ್ಲಿ ಇಡಬೇಕು. ಸೊ ಇಷ್ಟೂ ವಸ್ತುಗಳನ್ನು ನೀವು ಮನೆಗೆ ತನ್ನಿ, ನಿಮಗೆ ಖಂಡಿತವಾಗಲೂ ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ಸಿಗುತ್ತೆ. ಸೊ ಎಲ್ರಿಗೂ ಶುಭವಾಗಲಿ, ಶುಭ ದಿನ.